ಸಂಗಿನ ಸರ್ ಬರೋದರ ಟೈಮ್ ಆಯ್ತು. ಇವ್ರ ಏನು ಆ ಸಂಘ ಕಟ್ತಾರ ಇಲ್ಲಿ ನಾಲ್ಕು ನಾಲ್ಕು ಮಂದಿ ತಿಂಗಳು ಬರೋದ್ ಹ್ಯಾಂಗಾರ ಅಲ್ಲಿ ಇವ್ರ ಮನಿತನ ಹೋಗ್ಬೇಕನ. ಆ ಸರ್ ನೋಡಿದ್ರ ನನಗ ಹಲ್ಲಾಗ ಹಿಡ್ದು ಕಲ್ಲಾಗ ಬೀಸ್ತಾನ ಅವ ಹಬ್ಬ. ನಾ ಇಟ್ಟು ಮುಂದಾಗಿ ನನ್ನದು ಇಟ್ಟೆ ಅದ, ನೀವು ಕಟ್ರಿ ಬಾಯಿ ನೀವು ಕಟ್ರಿ ಬಾಯಿ ಅಂತ ನಾ ಏನ್ ಮಾಡ್ಬೇಕು? ಇವ್ರು ಕಟ್ಲಿಲ್ಲ ಅಂದ್ರ ಇವ್ರ ಬಾಯ ಮಾಡೋ ಒಟ್ಟ ಸಂಘ ಕಟ್ಟಂಗಿಲ್ವ, ನಮಗ್ ಸಾಕಾಗ್ಯದ ಕಡೆ ತೋಡಿ ಹೋಗೇ ಬರ್ತೀನಿ. ಈಗ ಬರೋ ಟೈಮ್ ಆಗ್ಯದ, ಬಂದ ಅವ ನನ್ ಮನ್ ಮುಂದೆ ನಿಂದಿರ್ತಾನ ದಿಕ್ಕತ್ ಹೇಳಿ. ಈಕೆರೆ ಕಾಣವಳಲ್ಲಿ ಬಾಗಲ್ ಮುಚ್ಚಗಳ ಎಲ್ಲಿ ಹೋದವ ಅನ್ಬೇಕು. ಈಗ ಪ್ರತಿ ಒಂದ್ ತಿಂಗಳು ಇದನ್ನ ನೋಡ್ ಹೋಳಿ ಉಣ್ಣಿ ಸಂಘ ಕಟ್ಟ ದಿನಾನೇ ಎಲ್ಲಾರ ಮಠ ಮಯ ಆಗಿರ್ತಾಳ. ದಿನಾಸ ಯಾರು ಗಳವ್ರ ಯಾರ ಅಂತ ಯಾರು ಕಟ್ತಾರ ಯವ್ವ. ಈಕೆಯಾರ ಹಳ ಇದ್ ನೋಡ್ತೀನಿ. ಯಾವ ಸುಂದರ
ಬಂದೆ.
ಬಂದ್ ಯಾಕಲ್ಲಕ ನಿನ್ ಮನೆಗೆ ಉಣ್ಣಾಕ ಬಂದಿನಿ ಅನ್ನ ಸಂಕಟ ಅದ್ ನೆನಪದ ಇಲ್ಲ ಇವತ್ತ?
ನೆನಪದಕ್ಕ.
ನೆನಪಿದ್ರ ಒಂದಿನಾರ ಕೈಮ ಮಾಡಾಕೊಂದು ಯಾಕ ಇವತ್ತು ಸಂಘದ ರೊಕ್ಕ ಇಟ್ಕೋ ತುಂಬನು ಇದಕ್ಕೆ ಯಾಕೆ ನಾ ಸರಿ ಬಂದಿಲ್ಲ ನನಗೆ ಎಲ್ಲಿಗಾರ ಹೋಗಾದಾರ ತನ್ನ ಯಾವ್ದಿನ ನಿಮಗ ಬಾಯಿಗೆ ಮುಳು ಮುರಿತದೆ ಸಂಕಟ ರೊಕ್ಕ.
ಬರ್ತೇವಲ್ಲ ಈಗ.
ಯಾವಾಗ ಬರ್ತೀರಿ? ತಿಂಗಳಾನ್ ಬರ್ತೀನಿ, ನಾನು ನಿಮ್ಮ ಮನೆ ಮುಂದೆ ಬರ್ಬೇಕು. ನಾ ಯಾಕರೆ ಇದು ಮುಂದಾಗಿ ಮಾಡಿ ಕಾರ್ಬಾರ್ದಂಗ ಆಗ್ಯದ ನೋಡವ. ನೀವು ಕಟ್ಲಿಕ್ಕಂದ್ರ ಅವ ನಾನೇ ಹಣ ಹೊರ್ತಾನ ಸರ್, ನೀವು ಕಟ್ರಿ ಬಾಯಿ ಅಂತಾನ ಸರಳ ಅದ ಇಲ್ಲಿ ಏನಾರೇ.
ಸರ್ ಬರ್ಲಾರ ಬಂದು ಕುಂದ್ರದು ನಾವಲ್ಲಿ.
ಹೇ ಮತ್ತೆ ಬರಾ ಟೈಮ್ ಆಗ್ಯದ ಈಗ ಬರ್ತಾನ ಗಸಕನೆ. ಯಾಕ ಬರೀ ಹೊಸ ಮಂದಿ ಕಾಲದ ಸಂಕಟ್ಲಕ್ ಹೋಗ ಮತ್ತ ಅನಾಥ ಇರ್ತದ ಅಲ್ಲಿ ತಂದು ಪ್ರತಿ ಒಂದ್ ವಾರ ಚಾಪಿ ನಾನೇ ಹಾಸಬೇಕು. ಯಾಕೆ ನಿಮ್ ಮನ್ಯಾಗ ಚಾಪಿ ಅದಿಲ್ಲ ಹಾಸಲ್ಕ?
ಆಯ್ತು, ಯಾಕ ಚಾಪಿ ಆಸ್ರ ಅಂತ ಬ್ಯಾನ್ ಬರ್ತೇನೆ ನಿನಗ?
ಯಾಕ ಬ್ಯಾನಿ ಬ್ಯಾಸರ್ಕ ಬಾಳ ಕೇಳಕತ್ತದ ಕೂಡ್ಲೇನ ಯಾಕ ಸಂಗಿನ ರೊಕ್ಕ ಮೊದಲ ತಿಂಗಳ ತಿಂಗಳ ಕಟ್ಟೋಡ್ರಿ ಅವ್ವ. ನಾ ಮೋಸ್ತೀನಿ ನಿಮ್ ಹಣಕ ರೊಕ್ಕ.
ಕಟ್ತೋ ಯಾವ ಯಾವ ದಿನ ಕಟ್ಟಿ ನಮ್ಮ ಸಂಗ್ ನೀ.
ಹಾ ಚಲೋ ಇದ್ದೆ. ಆ ಯಾವ್ದನ ಕಟ್ಟಿದಿ?
ಹ್ಞೂ ಮತ್ತ.
ಆ ತಿಂಗಳದಾಗ ಹತ್ತಿದ್ದಲ್ಲ ಕುಂತು ಯಾಕ 1000 ಕಂಬಿದ್ದ 1500 ಕಂಬಿದ್ದ ಯಾವತ್ತು ಹತ್ತಿದ್ದಲ್ವ?
ಇರ್ಲಾರ ಕತ್ತೀನಿ.
ಮತ್ತ ಇಲ್ಲ ಕತ್ತಿ ಮತ್ತೆ ಕೊಟ್ಟಿದ್ದೆ ಕೊಟ್ಟಿದ್ದ ನಾನೇನ ತಿಂದು ತಿಂದಿಲ್ಲ ಅನ್ನಬಾರ್ದು, ಉಂಡು ಉಂಡಿಲ್ಲ ಅನ್ಬಾರ್ದು ಅಣ್ಣ. ಮಂದಿ ತಿಂದ್ರ ತಿಂದಿಲ್ಲ ಅನ್ಬೇಕು.
ಎಷ್ಟು ಉದ್ರ ಕೈ ಚಾಸ್ತಿಲ್ಲ.
ಆ ಟುದ್ದವ ನನ್ನ ಕೈ
ನಾವ್ ಇಟ್ಟು ಕೈ ಚುಚ್ರ ಅಮ್ಮಗ್ ಬೈತಾ.
ಮೊದಲ ಕಟ್ಟು ಚಾಚ್ ನಡೀತದ. ನಾ ಕಟ್ಟತೀನಿ ಚಾಸ್ತೀನಿ, ಇಟ್ಟುದ್ದಲ್ಲ ಇಟ್ಟುದ್ದು ಚಾಸ್ತೀನಿ. ಕೆಸಬಾಯ ಅಂತಕನೆ ಕಾಕಿ ಅಲ್ಲಗಳ ಅವ ಕಾಕಿ ಕಲ್ಲಾವ.
ಯಾರಕ್ಕೂ ನೆವ ನಾನು ಅಕ್ಕಿ ಹಾಯ್ದು ಕಾಯ್ಕೋತ ಕೂತಿರ್ತೇನೆ ನಾನು.
ಆಕ್ಯಾರದು ಏನ ನಾನೇನ ಇಲ್ಲೇ ಒಬ್ರಿಕೊಬ್ರು ಬಾಜುನೇ ಇರ್ತೀರಿ. ಆಕಿ ತಿಂಗಳ ರೊಟ್ಟ ರೊಕ್ಕನೇ ಕಟ್ಟಲ್ಲ, ತಿಂಗಳು ಬರ್ನಾ ಮನಿ ಬಿಡಾನ ಯಾಕಡ್ರೆ ಹೋಗಿರ್ತಾಳ, ಏನೋ ಅಲ್ಲಕ್ಕೆ ಬರ್ಲಿಕ್ಕೆ ನಿನಗ.
ಇವ ನಾಯನ ಲೇವ ನಾ ಮನ್ಯಾಗ ನಾ ಕೆಲಸ ಮುಗಿಸಿ ಮಾಡ್ಕೊತ ನಾ ಕೂತೀನಿ.
ಕುಂದ್ರಾಲ ಯಾಕೆ ಸರ್ ಬ ಟೈಮ್ ಅದ ನಿನಗೆ ಏನು ಹೇಳಕ್ ಬರ್ಲಾ?
ಯಾವಾರ ಇವತ್ತ ಸೋಮವಾರಲ್ಲ.
ಹೌವ ನೋಡವ್ವ ಬಗಲಾಗ ಕೂಸಿ ಕಟ್ಕೊಂಡ್ ಊರೆಲ್ಲ ಹುಡ್ಕಾಕಿನಿ.
ನೆನಪೇ ಇಲ್ಲ ಇವ.
ಚಲೋ ಇದೀವ ಏನೇ ಅಲ್ಲಿ ಆಕಿ ಎಲ್ಲ ನೋಡ್ ಬಾ ಗಸಕನೆ.
ನಡಿ ಬರ್ತೀನಿ ನಡಿ ಕದ ಹಾಕಿ.
ಹಾ ಬಾ, ಯಾವ ಕದ ಹಾಕಿ ನೀನು ಕುಂದ್ರ ಒಳಗ ಅಲ್ಲೇ.
ಈಗ ಸಲ್ನ ಬ್ಯಾಳಿನೂ ಕುದಿವಲ್ವು, ಸಾರ್ ಒಗ್ಗರಣೆ ಹಾಕಿ ಹೋಗ್ಬೇಕಂತಂದ್ರ ಇವತ್ ನೋಡ್ರಿ ಸೋಮಾರ ಈ ಸಂಗಿನ್ ಸರ್ ಬಂದ್ ಹಲಬ್ತಾನು ಬಾಗಲ್ಕ. ಇವ್ ನನ್ ಗಂಡ ಜೋಕುಮಾರ ರೊಕ್ಕ ಕೊಟ್ಟು ಹೋಗನ್ ಸಂಗಿನ್ ರೊಕ್ಕ ಹಂಗ ಹೋಗಿದಾನ್. ಏನ್ ಮಾಡ್ಲೇವ ನಾ ಇನ್ನ ಎಲ್ಲಿಂದ ತರ್ಲಿ? ಈಕಿ ನೋಡ್ರಿ ಮಾದೇವಕ್ಕ ಒಬ್ಬೇಕಿ ಬಂದ್ ನಿತ್ ಬಿಡ್ತಾಳ ಬಾಗಲಕ್ಕ, ರೊಕ್ಕ ತಗೊಂಬಾ ರೊಕ್ಕ ತಗೊಂಬಾ. ಈಕಿಗೇನ ಗಂಡ ಮಕ್ಳ ಅದಾವು, ದುಡ್ದ್ ದುಡ್ದ್ ರೊಕ್ಕ ಕೊಡ್ತಾರ. ನನಗ ಇರಾ ಒಬ್ಬ ಗಂಡ ಅದಾನ ಮನ್ಯಾಗ, ದುಡಿದು ಅಟ್ರಾಗ ಕುಡಿದು ಅಟ್ರಾಗ ಇವ. ಸರಿ ಅತ್ತ ಇವು ಬ್ಯಾಳಿ ಕುದಿಲಿಲ್ಲೇ ಪಟ್ನ ಯಾರ್ಯಾರ ಕಡೆ ರೊಕ್ಕ ಇಸ್ಕೊಂಬಂದ ಇದನ್ ಮಾಡ್ತಾನೆ.
ಏ ಅಕ್ಕ, 1000 ರೂಪಾಯಿ ಕೊಡು.
ಎದಕ್ಕೆಪ್ಪ?
ಸಂಗಡಿಗೆ ಬೇಕಂದ್ರೆ ನನಗೆ ರೊಕ್ಕ ನಾ ಕೊಡ್ತಾ ಆಮೇಲೆ.
ಏಟ್ ಕುಡ್ದಿದ್ನಿ?
ಹಾ.
ಏಟ್ ಕುಡ್ದಿದಿ?
ಏ ಇಲ್ಲವ, ಇಲ್ಲ, ಏನು ಮಾಡ್ಲಿ, ಏನು ಕುಡ್ದೆ?
ಹಾ, ಅಲ್ಲ ನಾನ ಮನಿ ಮನಿ ತಿರ್ಗಾಡಕತ್ತೇನ್ ರೊಕ್ಕಕ್ಕ ಸಂಘ ಸರ್ ಬರತಾನತ್ತ.
ಹಾ. ಏ ನೋಡಿ, ಯಾಗ ಕೊಡೆ, 1000 ರೂಪಾಯಿ ಕೊಡು, ಮತ್ತೆ ಕೊಡ್ತೀನಿ ನಿಂಗೆ ಮತ್ತ.
ಕುಡಿಯೋದು ಕಮ್ಮಿ ಮಾಡಿ ಅಪ್ಪ, ಮೊದಲ ಕುಡಿಯೋದು ಕಮ್ಮಿ ಮಾಡಿ ಹೆಂಡ್ರ ಮಕ್ಳಿಗೆ ಹೊಟ್ಟೆ ತಂದ್ ಹಾಕು.
ಹಾ,
ಆ ಸಂಗಿಗೆ ರೊಕ್ಕ ದುಡ್ಕೆ ಇಟ್ಕೋಯಪ್ಪ.
ಆಯ್ತಾಯ್ತು.
ನಡಿ ಕೆಲಸ ಬಾಯ್ ಬಂದ ನಿಂದು ಸಂಗಿಗೆ ರೊಕ್ಕ. ಯವ್ವ ಎಲ್ಲ ತಂಗಿ?
ಇಲ್ಲಕ್ಕ, ಅದ್ ರೊಕ್ಕ ಅಲ್ಲಿ ನನ್ ಗಂಡ ಯಾರ್ಗೆ ಫೋನ್ ಪೇ ಮಾಡ್ಸಿದಂತ ಇಸ್ಕೊಂಬರಾಕ್ ಹೋಗಿದ್ದೆ.
ಯವ್ವ ಅದೆಲ್ಲ ನಿನ್ನ ಅವನ್ಗ ಬಿಡು. ಇದು ಒಂದೇ ದಿನ ಅಲ್ಲೇ ಅವನಿಗೆ ಕೇಳೋದು, ಇದು ದಿನಾ ಒಂದಿನ ಇದೇ ಇರ್ತದೆ ಆಯ್ತಾ? ನೀ ಏನ್ ಮಾಡ, ಇದ ದಿನ ಒಂದ್ ಹೊಸ ಸೀರೆ, ದಿನ ಒಂದ್ ಹೊಸ ಡ್ರೆಸ್ ಒಂದ್ ಹಾಕೋತಲ್ಲ, ಇದೆಲ್ಲ ಮೊದಲ ಬಂದ್ ಮಾಡ. ಸಗ್ಗಿಗೆ ರೊಕ್ಕ ಉಳಿತಾವ, ಹೊಟ್ಟಿಗೆ ಉಳಿತಾವ, ಎಲ್ಲ ಆಗ್ತದ. ಸೈನಿಕ ಕಮ್ಮಿ ಮಾಡ್ಬೇಕವ ಏನ? ಈಗ ನೀ ಅದು ಮೋತಿ ಹಿಂಗ ಮಾಡೋದು ಬಿಡ, ಆ ಸೋರ್ ಬರ್ತಾನ ಈಗ.
ಸರ್ ಬರ್ತಾನ್ ಬಿಡ, ನಾ ದಿನ ಒಂದೊಂದ್ ಸೀರೆ ಎಲ್ಲಿ ಉಟ್ಕೊಂಡಿನಿ. ಮೊನ್ನೆ ನಮ್ ತಂಗಿ ಕೊಟ್ ಕಳ್ಸ್ಯಾಳ ಆಕಿ, ಒಂದೊಂದ್ ದಿವ್ಸಕ್ ಒಂದೊಂದ್ ತರ ಸೀರೆ ತಗೋತಾಳ ಆಕಿ, ಗಂಡ ನೌಕರಿ ಮಾಡ್ತಾಳ, ಅದಕ್ಕ ನನಗ ದಿನಾ ಸೀರೆ ಕೊಟ್ ಕಳ್ಸ್ತಾಳ.
ತಂಗಿ ನಾನು ಇಲ್ಲೇ ಬಾಜು ಮನ್ಯಾಗ ಇರ್ತೇನೆ, ದಿನಾ ಒಂದಿನ ಗಂಡನ ಕೂಡ ಜಗಳ ಮಾಡ್ತೀನಿ. ಐಕಕ್ಕೆ ಅದು ಸೀರೆ ಉಟ್ಟು ನೋಡು ನನಗ್ ತಂದಿರ್ಲಿ, ಐಕಕ್ಕೆ ಡ್ರೆಸ್ ಉಟ್ಟು ನೋಡು ನನಗ್ ತಂದಿರ್ಲಿ, ಎಲ್ಲ ಕೇಳ್ತೇವ ನಾವು.
ಮತ್ತ ಗಂಡ ಹೆಂಡ್ರ ಜಗಳ ಇರೋದ ಮನ್ಯಾಗ, ನೀ ಏನ್ ಜಗಳನ ಕೇಳ್ತಿರ್ತೀಯ ಗಾಡಿ ಕಿವಿ ಹಚ್ಚಿ?
ಏನ್ ನಿನ್ನಂಗ ಹಿಂಗ ಆಯಾ ಕಿವೇಜ್ ಕೇಳಿ ಇಲ್ಲೇ ನಿಂತು ಬಗಳ್ತಿರ್ತೀರಿ, ಕೇಳಿಸ್ತದ ನಮಗ.
ಬೊಗಳಾಕೆ ನಾಯಿ ಮಾಡಿ ನಮ್ಮನ್ನ.
ನಾ ಬೇಕೇವ,
ಏ ನಿನ್ಗೇನಿವ, ನಿನ್ ಮನ್ಯಾಗ ಮಕ್ಕಳದಾರು, ನಿನಗ್ ದುಡದ್ ರೊಕ್ಕ ಕೊಡ್ತಾರು, ನೀ ಇಟ್ಕೊಂಡ್ ಕೇಶಿನ್ ಸಂಗ್ ತುಂಬ್ತಿ, ನಮ್ಗ್ಯಾರ್ ಕೊಡಾರ್ದಾರು? ನನ್ ಗಂಡ 24 ತಾಸು ಹುಚ್ಚಿ ಕುಡ್ಕೊಂತ ಅಡ್ಡಾಡ್ತಾನ, ಎಲ್ಲಿಂದ ತಗೊಂಬರ್ಲಿ ರೊಕ್ಕ?
ನೀ ದುಡಿಬೇಕವ.
ಹಾ ಹೊಕ್ಕಿನವ, ಅದೊಂದು ಕಡಿಮೆ ಉಳ್ದೈತಿ, ಬಂದ್ ಹೇಳ ಅವ್ನ ಮುಂದ ಅದಟ್.
ಯವ್ವ ನಿನ್ ಸಂಸಾರ ದುಡಿಯಾರ ದುಡಿ, ಒಂದ್ ನಾಲ್ಕು ಚಾದರ್ ಹೊತ್ಕೊಂಬಕ್ಕು, ನಮಗ್ ಬೇಡ. ಆ ಸಂಗಿನ ಸಾರ್ ಬಂದಾನ ಸಂಕಟ ಬಾ.
ಮತ್ತ ಅದೆಲ್ಲ 108 ಯಾಕೆ ಮಾತಾಡ್ತಿ, ಒಂದೇ ಮಾತಾಡು ಸಂಗಿ ಕಟ್ಟ ಅಂತ ಹೇಳಿ.
ನನಗ್ ನೋಡಕ್ಕೆ ಹಿಂಗ್ಯಾಕೆ ನಡ್ದಿದ್ದಿ
ನಿನಗೆ ನೋಡ್ ಹೊಂಟಿರ್ಕಿಲ್ಲ, ಮಳಿ ಬರ್ಲಾತಿತ್ತು, ಅದ್ರ ಸಂಬಂಧ ಹನಿ ಬರ್ತಾವ ಅಂತ ಹಿಡ್ಕೊಂಡ್ ಹೊಂಟಿದ್ ಹಿಂಗ.
ಎಲ್ಲ ಗೊತ್ತೈತಿ ನನಗ್ ನೋಡಿ ಹಿಂಗ್ ನಡ್ದಿ.
ಹಾ
ಯವ್ವ ಸಾಲ ಮಾಡ್ಬೇಕ, ಸಾಲದವ್ರ ಮುಂದ್ ಹಾಯ್ಬೇಕ, ಹಿಂದಲ್ಲ. ಬಾ
ಹೌದ್ ಬಿಡವಾ, ಇವತ್ತೊಂದಿನ ನನ್ ಸಂಗಿನ ರೊಕ್ಕ ಕಟ್ಟ, ಫೋನ್ ಪೇ ಇದಾಗೈತಂತ ಅದಕ್ಕ ಒಂದ್ ತಾಸ್ನ್ಯಾಗ ಕೊಡ್ತೀನ.
ಯವ್ವ ನಿನ್ ಕೈ ಮುಗಿತೀನಿ ಅವ್ವ, ನಿನ್ ಕೈ ಮುಗಿತೀನಿ ಅವ್ವ, ಇದು ಕಟ್ಟ ಅನ್ಬೇಡ. 5,000 ಇದೆ, ಒಂದ್ಸಲ 500, ಒಂದ್ಸಲ 800, ಒಂದ್ಸಲ 300, 200 ಲೆಕ್ಕ ಮಾಡಿದ್ರೆ ಏನ್ಬೇಕು, ಒಂದು 10,000 ರೂಪಾಯಿ ಬರ್ಬೇಕು.
ಅವ್ವ ಕೊಡೋದ ಕೊಟ್ಟಿ ಏವ 1200 ರೂಪಾಯಿ ಎಟ್ಟು ಹೇಳ್ತಿದಿ, ಅದಕ್ಕ ಬಡ್ಡಿ ಸೇರ್ಸಿರ್ಬೇಕ ಅದಕ್ ನೀ.
ಹಾ ಬಾಳ ನನಗೇನು ಹೇಳಕ್ ಹೋಗ್ಬೇಡ ಬನ್ನಿ ಬಾ.
ಹಾ ನನಗೆ ನಾ ಅಲ್ಲಿ ಬಂದ್ ಕುಂಡಿರ್ತೇನೆ, ನನ್ ಕಡೆ ರೊಕ್ಕ ಇಲ್ರಿ ಸರ, ಇವ್ರ ತುಂಬ್ತಾರ್ರಿ, ಇವ್ರ ಕಡೆಯಿಂದ ತುಂಬಿಸ್ಕೊರ್ರಿ, ನನಗೆ ಕುಂಡಿರ್ತೀನಿ,
ನನಗ್ ಗೊತ್ತಿಲ್ಲ, ಸರ್ ಬರ್ಲಿ ಅವ್ನಿಗೆ ಕರ್ಕೊಂಡ್ ಬರ್ತೇನೆ ನಾನು.
ಕರ್ಕೊಂಬರಕ್ ಹೋಗ. ಹಾ ಕೇಳಾಕ್ ಬಂದಳ ಇಲ್ಲಿ ಸುಂದ್ರಿ.
ಏನ್ ಇವ?
ಎಲ್ ಹೋಗಿದ್ದಿಲ್ಲ ಮುಂಜಾನೆಗಿಂದ?
ನಾನು ಮನ್ಯಾಗ ಇದ್ದೀನಿ.
ಏನ್ ಮನ್ಯಾಗ 1000 ರೂಪಾಯಿ ಕೊಡ್ಲಿ, ಆಮೇಲೆ ಕೊಡ್ತೇನೆ ನಿನಗ.
ಯವ್ವ,
ಏ ಕೊಡು, ಹಂಗ್ಯಾಕ್ ಮಾಡ್ತಿ?
ಇವ ನಾ ಎಲ್ಲಿ ತರ ನಿನ್ನ 1000 ರೂಪಾಯಿ ನಿನಗ ನಂಗೆ ಕಟ್ಟಕ್ ರೊಕ್ಕಿಲ್ಲ ಈಗ.
ಅಯ್ಯವ್ವ ನಿನ್ನೆ ನಿನಗ ಧರ್ಮಸ್ಥಳ ಸಂಘನಾಗ 50,000 ರೂಪಾಯಿ ಬಂದಿದ್ ನನಗ್ ಗೊತ್ತೈತಿ, 1000 ಕೊಡು, ಸಂಜೆ ಮುಂದ್ ಕೊಡ್ತೀನಿ.
ಇವ ಇಲ್ಲವ,
ಅಯ್ಯವ್ವ ಫೋನ್ ಪೇ ಮಾಡ್ಯಾರ, ಅವನೇ ಕೆಲ್ಸಕ್ ಹೋಗ್ಯಾನ ಅಲ್ಲಿ ಮೇಸ್ತ್ರಿ ಕಡೆಯಿಂದ 1000 ರೂಪಾಯಿ ಫೋನ್ ಪೇ ಮಾಡ್ಸ್ಯಾನ, ನಿನಗ ಆಮೇಲೆ ತೆಗಿಸ್ಕೊಡ್ತೀನಿ.
ನಿನ್ ಹುಚ್ಚು ಕೊಡ್ ತಿರ್ಗಾಡ್ತಾನ ನೂರಾಗ.
ಇಲ್ಲಿ ಯಾರು ತೆಗಿಸ್ಕೊಡಾರದಾರ ಹೇಳು. ಅದು ಅಲ್ಲಿದೆ ಇದ್ರ ಮಾಡ್ಯಾನ, ಅವ ಔಷಧ ಅಂಗಡಿಯವ್ರಿಗೆ ಮಾಡ್ಯಾನ.
ಬ್ಯಾಡವ ನೀ
ಅದ್ರ ಸಲುವಾಗಿ ಅವ ಇಲ್ಲ, ಅವ ಅಣ್ಣ ಮಾಂತೇಶ್ ಅಣ್ಣನ್ ಕಡೆ ಹೋಗಿ ನಾವ್ ಇರಾಕಿಲ್ಲ.
ನಿನಗ ಆಮೇಲೆ ಕೊಡ್ತೀನಿ ತಗೋ.
ನಾ ಏನ್ ಮಾಡ್ಲವ, ನನ್ ಬಲ್ಲಿ ಬರ್ತಾರ ರೊಕ್ಕ, ನನಗೆ ಕಟ್ಟಕ್ಕ ರೊಕ್ಕ ಇಲ್ಲ ಈಗ.
ಮಾತ್ ಬಿಡವ, ನೆಲ್ಲಾರು ನನ್ ಎಳ್ಕೊಂತಾನ ಹೋಗಾಕಿ ನೀನು. ಆಕಿ ಮದೇವಕ್ಕ ಬಂದಿವ ಏನ್ ಮನಿಗೆ?
ಬಂದು ನನ್ ಮುಂದೆ ನಿನಗೆ ಎಷ್ಟೋ ಬೈದ.
ಬೈದಾಳ ಆಕಿ? ಆಯ್ತು, ಸಂಗನ್ಯಾಗ ಮಾಡ್ತಾನ ಆಕಿ ಇವತ್ ನೋಡಂತೆ ಆಕಿ.
ಏನ್ ಈಗ ಸರ್ ಅಂತಾನ ನೀನ?
ಕೊಲಸೊಲ್ಸ ಬೇಗ ಬೈದ್ಲೇನು? ಈ ಸೌರ ಬಂದಲ್ಲೇ ಚಾಪಿಯಾರ ತರೋಗ ಹಾಸಾಕ ಹೋಗು.
ಇವ ಐತನ ಹಸ್ತ ಬಿಡ ಎಲ್ಲ.
ಏ ಆಕೆಲ್ ಹಾಸ್ತಾಳ ಹೋಗ್, ನೀನೇ ತರೋಗ ಒಂದ್ ಹರಕ್ ಚಾಪಿ ತಗೊಂಬ ನಡಿತೈತಿ. ಹೋಗ್, ಇಲ್ಲೇ ನಿಂದಿರ್ತೀನಿ ಹೋಗು. ಅಯ್ಯ ಬರ್ರಿ ಸರ. ಅಯ್ಯ ಸರ ಬರ್ರಿ, ಬಂದ್ರಿ ಏನ್ರಿ? ಬೈಕ್ ಮ್ಯಾಗ ಬರ್ತೀರಿ ದಿನ, ಇವತ್ತೇನ್ ಕಾರ್ ತಗೊಂಬಂದಿರಿ?
ಮಳಿ ಜಾಸ್ತಿ ಆಗೈತಲ್ರಿ ಅದಕ್ಕೆ.
ಬಾಡಿಗೆ ಮ್ಯಾಗ ಬಂದಿರನ್ರಿ?
ಎಸ್ ನಂದೇರ್ ಸ್ವಂತ.
ಯಾಸ್ಲೇ ದೌಡ್ ದೌಡ ಹಾಸ್ ಆಕಿನ್ ಕರಿ. ಏ ಮಾದೇವಕ್ಕ, ಏ ಮಾದೇವಿ ಕರಿ ಆಕಿನ.
ನೋಡಿ ಎಲ್ಲ ಹೋಗಿರ್ತಾರ. ಅದ್ಯಾಕ
ಏ ಮಾದೇವಕ್ಕ
ಕುಂದ್ರಿ ಸರ್.
ಸರ, ಒಂದ್ ಸ್ವಲ್ಪ ಲೇಟ್ ಆಕೈತ್ರಿ ನಮ್ದ್ ರೊಕ್ಕ ತುಂಬೋದ್ರಿ.
ಯಾಕ್ರಿ?
ನನ್ ಗಂಡ ಫೋನ್ ಪೇ ಮಾಡ್ಯಾನ್ರಿ, ಅವಲ್ಲಿ ಔಷಧ ಅಂಗಡ್ಯಾಗ ಮಾಡ್ಯಾನ್ರಿ. ಅವ್ ಮಂತೇಶನ ಇಲ್ರಿ ತೆಗೆದು ಕೊಡಾಕ. ಅದಕ್ಕ ಒಂದ್ ತಾಸ್.
ಏನ್ರಿ ಪ್ರತಿ ಸಲ ಇದೇ ಹೇಳ್ತಿರಲ್ಲ ಬರೇ.
ಪ್ರತಿ ಸರ ಯಾವಾಗ್ರಿ ಸರ? ನಾ ಎಲ್ಲಾರ್ ತುಂಬಕಿನ ಮೊದ್ಲೇ ತುಂಬ್ತೀನ್ರಿ. ಎಲ್ಲಾರು 8ಕ್ ತುಂಬ್ತಾರ, ನಾ 10ಕ್ ತುಂಬ್ತೀನ್ರಿ. ಅಟ್ಟೆ 2 ತಾಸ್ ಫರಕ್ ಐತ್ರಿ. ನೀವ್ ಸುಮ್ಮನೆ ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ.
ನಮ್ದು ಒಂದೇ ಸಂಘ ಏನ್ರಿ? 108 ಸಂಘ ಇರ್ತಾವ, ಆ ಕಡೆ ಹೋಗ್ಬೇಕು ಎಲ್ಲಾ ಕಡೆ.
ಅಯ್ಯ ನಿಮಗ್ ಇರ್ತಾರ ಸರ್, ನಮಗೂ 4 4 ಸಂಘ ಇರ್ತಾವ್ರಿ. ಮಂಗಳವಾರ ದಿನ ಬೆಳಗ್ಗೆ ಎದ್ದ್ ಕುಡ್ಕ ಬರ್ತೀರಿ ನೀವು ಚಾ ಕುಡಿದ್ದೆ. ನಮಗೂ ಇಲ್ಲಿ 4 ಸಂಘ ಇರ್ತಾವ, 4 ಸಂಘಿಗ್ ರೊಕ್ಕ ಜಮಾ ಮಾಡ್ಬೇಕಲ್ಲ ನಾವು.
ಮತ್ ಇಬ್ಬರೇ ಅದಿರಿ, ಇನ್ನ ಮಂದಿ ಎಲ್ಲ ಐತ್ರಿ ಒಟ್ರು?
ಅದಾರ್ರಿ, ಅವ ಒಬ್ಬ ಅಣ್ಣ ಬರ್ತಾನ್ರಿ, ಆಕಿ ಮಾದೇವಕ್ಕ ಬರ್ತಾಳ. ಈಗ ನೋಡ್ರಿ ಸರ್, ಆಕಿ ಮಾದೇವಕ್ಕ ರೊಕ್ಕ ಮಾತಾಡ್ಲಿ ನೀನು ಹೇಳು
ಇವ ನಾನ್ ಮಾತಾಡ ಮಾಡ್ತಾ
ಹೇಳ. ಆಕಿಗ್ ರೊಕ್ಕ ಕೊಡ್ಬೇಡ ಅಂತ ಹೇಳಿ ಸಾಲ ತಗೊಳಕ್ ನಿಂತಾಳ ಆಕಿ.
ಅಕ್ಕಿ ಇವ
ಹ್ಞೂ, ಬ್ಯಾರೆ ಅಲ್ಲಿ ಬ್ಯಾರೆ ಈಕಿ ಅದಾಳ ಗೊತ್ತೇನು, ಬಸವ. ಆ ಬಸವನ ಹೆಸರಿಗೆ ಸಾಲ ತಗೊಳಕ್ ನಿಂತಾಳ ಹೇಳು.
ಇವ ನಮಗ್ ಹೇಳಿಲ್ಲ ಅಕ್ಕಿ.
ನನಗ ಅಂದಾಳ
ಸರ್, ಅಕ್ಕಿ ಸಂಗ್ ಕೊಡ್ಬ್ಯಾಡ್ರಿ, ಅಕ್ಕಿ ಚಂದ್ ಕಟ್ಟುದಿಲ್ರಿ.
ಹೌದ್ರಿ,
ಬ್ಯಾರೆದವ್ರ ಹೆಸರಿಗೆ ತಗೊಳತ್ತಾಳ್ರಿ ಈಕಿ.
ಹ್ಞೂ
ಮಂದಿ ಹೆಸರಿಗೆ ಮತ್ತ ಒಟ್ಟು ತುಂಬ್ತಾರಿಲ್ಲ ನೋಡ್. ಮತ್ತ
ಅಯ್ಯ ನಮಗೇನ್ ಗೊತ್ತ್ರಿ ಸರ, ನಮ್ದ ನಮಗ್ ಎತ್ಲಾರ್ದ ಇಳಿಲಾರ್ದ.
ನೀವು ಜವಾಬ್ದಾರಿ ತಗೋತೀನಿ ಅಂದ್ರ ನಾ ಸಂಘ ಕೊಡ್ತೀನಿ, ಎಲ್ಲಾರು ಕೊಡುದಿಲ್ರಿ.
ಅಯ್ಯಪ್ಪ, ನಾ ಮಾತ್ರ ಯಾರ್ ಜವಾಬ್ದಾರಿ ತಗೊಳಲ್ರಿ. ನಂದೇನ್ ತಗೋತಾರೇನ್ರಿ ಪಿಸ್ರ್ಯಾರ? ಯಾವಾಕಿ ನಂದೇನ್ ತಗೊಳಲ್ರಿ ಇಲ್ಲಿ.
ಮತ್ ಕರ್ರಿ, ಮತ್ ನಾವಿಲ್ಲಿ ಬಂದು ಕುಂದ್ರ.
ಇಲ್ಲೇ ಬಾಜು ಕೂತಾಳ್ರಿ ಈಕಿನ ಕೇಳ್ರಿ. 100 ರೂಪಾಯಿ ಕಡಿಮೆ ಬಿದ್ದಾವಂದ್ರ ಕೊಡಂದ್ರ ಕೊಟ್ಟಿಲ್ಲ ನನಗ.
ಮತ್ ನೀವು ದುಡ್ದು ಏನ್ ಮಾಡ್ತೀರಿ? ವಾಯ ಮಾಡಿ ಇಡ್ಬೇಕ್ರಿ.
ನಾ ಏನ್ ದುಡ್ಯಾಕ್ ಹೋಗಲ್ರಿಪ್ಪ. ನನ್ ಗಂಡ ಕುಡಿತಾನ್ರಿ, ಕುಡಿದ್ ಮಕ್ಕೊಂಡಿರ್ತಾನ್ರಿ. ಮಕ್ಕೊಂದಾಗ 200-200 ರೂಪಾಯಿ ತಗದಿಟ್ ಕೇಸ್ರಿ ಸಂತ ತುಂಬ್ತಿರ್ತೀನ್ರಿ ನಾ.
ಸಂಘ ತೋಳ ಇದೇ ಹೇಳಿರಿ ಏನ್ರಿ?
ಸಂಘ ತಗೊಳಾಗ ದುಡಿತೀವಿ ಕಟ್ತೀವಿ ಅಂತ ಹೇಳ್ತೀವಿ. ಏನ
ಇಲ್ಲೇ ಇರ್ತೇವ್ರಿ, ಇದೇ ಮಾಡ್ತಾವ. ಒಮ್ಮೆ ನೋಡಿದ್ರ ಮನಿ ಕೀಲಿನ ಹಾಕಿರ್ತೀರಿ.
ಇವತ್ ಸಂಘ ಕೊಟ್ಟಿರ್ತೀರಿ, ನಾಳೆಗೆ ಸತ್ರ ಏನ್ ಮಾಡೋದ್ರಿ? ಹಂಗ ಹೇಳ್ತೀರಿ ನೀವ?
ಹೌದಲ್ಲ,
ಹೇಳಿದ್ರ ಏನಾರ ಒಂದ್
ಮತ್ ದಿನ ಉಳ್ಕಿದ್ ಮಂದಿ ಎಲ್ಲ ಕರ್ರಿ, ನಮಗೂ ಮುಂದ್ ಟೈಮ್ ಆಗತ್ತ, ಭಾಳ ಲೇಟ್ ಆಗತ್ತ.
ಬರ್ತಾರ್ರಿ. ಆಕೆ ಮಾದೇವಕ್ಕ ನೋಡ್ರಿ, ನಾ ಮಾತ್ರ ಹೇಳ್ತಾನ ನೋಡ್ರಿ, ಆಕೆ ಮಾದೇವಿ ಕೊಟ್ಟ ರೊಕ್ಕ ಕೊಡಾಕ್ ಹೋಗ್ಬೇಡ್ರಿ.
ಅಕ್ಕಿ ಚಂದ್ ರೊಕ್ಕ ಕಟ್ಟುದಿಲ್ಲ ನೋಡ್ರಿ.
ಚಂದಗ ರೊಕ್ಕ ಕಟ್ಟಲ್ರಿ, ಕರೆಕ್ಟ್ ಆಗಿ ನಾವೇ ಇಬ್ರ ಕಟ್ಟಾವ್ರಿ.
ಹ್ಞೂ ರೀ.
ಅಂದಂಗ್ರಿ ಸರ್, ನಮ್ದು ಲೋನ್ ಎಟ್ ಉಳ್ದತ್ ನೋಡ್ರಿ.
ನೋಡ್ರಿ ಎಷ್ಟ್ ಹೋಗೈತ್ರಿ.
ನಿಮ್ದೇನ 20,000 ಉಳ್ದೈತ್ರಿ.
ಸರ್ ಅಂದ್ರಿ
ಇವ್ರು ನಾವು ಕುಡೆ ತಗೊಂಡ ಇವ್ರ ಎಷ್ಟ್ ಹೋಗೈತ್ ನೋಡ್ರಿ.
ಅದೇ ಆಟೆ ಉಳ್ದೈತಿ 20,000.
ಏ ಇಲ್ರಿ ಸರ, ಇಲ್ರಿ ಸರ, ಮೊನ್ನೆ 22,000 ಉಳ್ದಿತ್ರಿ.
1 ಲಕ್ಷ ತಗೊಂದಿರಿ?
ನಾ ಎರಡ್ ಕಂತ್ ಕಟ್ಟಿನ್ರಿ, ಅದು ಆದಿಂದ್ರಿ.
ಏ ನಾ ಬಂದಿದ್ದೇನು ಬೇರೆ ಸರ್?
ಏ ನೀವ ಬಂದಿರ್ರಿ ಸರ? ಏನ್ರಿ ನೀವ? ನೀವ್ 108 ಮನಿ ಹೋಗ್ತೀರಿ, ನಿಮ್ಗೆ ಎಲ್ಲಿ ಗೊತ್ತಾಗ್ಬೇಕು ನಾವ ಅಲ್ಲ ಅನ್ನೋದು?
ನೋಡಮ್ ತೋರ್, ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿ ಹೇಳ್ತೇವ್ರಿ.
ಮತ್ ನೀವೆಲ್ಲ ಇದೇ ಇಲ್ಲೇದಕ್ ಬಂದಿರ್ತೀರಿ ನೀವು? ಕೇಳಲೇ
20,000 ಇಟ್ಟೆ ಉಳ್ದೈತ್ರಿ.
ಏನ್ರಿ ಸರ, ನಾವ್ ಕೊಟ್ಟಿದ್ದೆಲ್ಲ ರೊಕ್ಕ ಕಿಶೆಕ್ ಹಾಕೋತೀರ ನೋಡ್ ನೀವ.
ಬಂದಿದ್ದೊಂದ್ ಹಚ್ಚಿಲ್ರಿ ಆಯ್ತು.
ಅದೇ ಕಿಶೆಕ್ ಹಾಕೊಂಡಿದ್ರಿ ಯಾರಿಗ್ ಗೊತ್ತ?
ಏ ಇಲ್ರಿ, ನಾ ಬ್ಯಾಂಕಿಗೆ ಒಪ್ಪಿಸ್ತೇವಿ.
ಅದ್ ಆಯ್ತ್ರಿ ಸರ. ಆ ಟ್ಯಾಬ್ನ್ಯಾಗ ನಮ್ದು ಈ ಲೋನ್ ಎಟ್ ಬರ್ತೈತಿ ಒಂದ್ ಸ್ವಲ್ಪ ನೋಡ್ತೀವಿ.
ಟ್ಯಾಬ್ ತಂದಿಲ್ರಿ ಇವತ್ತ.
ಹಂಗ
ಈಗ ಬರ ಕಟ್ಕೊಂಡ್ ಇಟ್ಟೆ ಹೋಗಿ ಅವ್ರಿಗೆ ಎಲ್ಲ. ಆಮೇಲೆ
ಲೋನ್ ಬೇಕಾಗಿತ್ರಿ ನಮ್ಮ ಅದ್ರ.
ಅಲ್ಲೇ ಬ್ಯಾಂಕಿಗೆ ಬರ್ರಿ, ಅಲ್ಲೇ ಕೇಳು.
ನೀನು ನೋಡ್ತೋತ್ಯಾ?
ಈ ಯಾಕ ನಾ ಮನುಷ್ಯ ಅಲ್ಲೇನು? ನಾ ಲೋನ್ ಕಟ್ಟಲ್ಲೇನು?
ಅಯ್ಯ ಕೇಳ್ದವ, ಹಂಗ್ಯಾಕ್ ಮಾಡ್ತಿ?
ಉಳ್ಕಿದವ್ರ ಕರ್ರಿ ಏನ ನಮಗೆ.
ಈ ಬಾಯಕ್ಕ ಬಂದೆಕ್ಕ, ಬಾಯಕ್ಕ ಕುಂದ್ರ ಬಾಯ್
ಬಾ.
ಬಾಯ್ ಕುಂದ್ರ.
ಇಲ್ಲ ತಿರ್ಗಿ ಅನ್ಕತ್ತಿದಿ, ಆ ಮನಿ ಪಿ ಈ ಮನಿ ಪಿ ಅತ್ತಿ ಮನಿ ಪಿ ಅನ್ಕೋತ ಇಲ್ಲೇ ಬಂದ್ ಕೂತ ಲಾಭ.
ಫೋನ್ ಪೇ ಮಾಡ್ಯಾರ ಅವ್ರಿಗೆ ಸರ್. ಸರ್ ಫೋನ್ ಪೇ ಮಾಡ್ಯಾರ.
ಸರ್ ನಮಸ್ಕಾರ,
ನಮಸ್ಕಾರ.
ಜಲ್ದಿನೇ ಬಂದ್ರಿ ಸರ್.
ಹ್ಞೂ ಜಲ್ದಿ ಮಳಿ ಹತ್ತೈತಲ್ರಿ ಮುಂಜಾನೆ.
ಸರ್ ಯಾಕೆ ಬಂದ್ರಿ ಸರ್ ನೀವು? ಆಟ ಅರ್ಧ ಕೂತಿರಲ್ರಿ.
ಇಲ್ಲಿ ಕುಂದ್ರಿ, ಇಲ್ಲಿ ಕುಂದ್ರಿ.
ಸರಿ ಯಾತಕ್ಕೆ ಜಾಗ ಆಗುದಿಲ್ಲ.
ಮತ್ತ ಅಕ್ಕಿ ಎಲ್ಲ ಏನಾಗಬೇಕು?
ಆಕೆ ಆಕೆ ಗಂಡ ಬರ್ತಾನಲ್ಲ
ಅಕ್ಕ ಗಾಡಿ ಏನು?
ಅವ ಸರ್ ನಿಮಗ ಬಿಟ್ಟಿದ್ವ ಸರ್. ನಂದಂತೂ ಫೋನ್ ಪೇ ಆಗೇತ್ರಿ.
ಸರ ಈಗ ರೊಕ್ಕ ಯಾರ್ಯಾರು ಕಟ್ಟ್ಯಾರ್ರಿ ನಿಮ್ಗೆ ಹೇಳ್ರಿ. ಇವ್ರು ನನ್ನ ಬಗ್ಗೆ ಏನ್ ಹೇಳ್ಯಾರ ನನಗೂ ಗೊತ್ತಿಲ್ಲ. ಏನ್ರಿ
ಏನಿಲ್ಲ, ಇವ್ರ ಮಾದೇವಕ್ಕಾರ ನೋಡ್ರಿ, ಇವ್ರ
ಇನ್ನ ಹೇಳಾಕತ್ತಿದ್ರಲ್ಲ ಏನ್ರಿ ಸಂಗ್?
ಹಾ ಇವ್ರ ಚಲೋ ಕಟ್ತಾರ್ರಿ.
ಚಲೋ ಕಟ್ತಾರ ಸಾಂಗ್ ಕೊಡ್ರಿ ಪಾಪ.
ಯಾಕ್ರಿ ಸರ್ ಏನ್ ಹೇಳ್ರಿ
ಅಯ್ಯಪ್ಪ, ನಿಮ್ ಬಗ್ಗೆ ಮಾಡೋಣ ಹೇಳ.
ಅಯ್ಯ ಹೇಳೇವಲ್ರಿ, ಚಲೋ ಕಟ್ತಾರ. ನಮಗ್ ರೊಕ್ಕ ಇಲ್ಲ ಅಂದ್ರ ರೊಕ್ಕ ಹಾಕಿ ಕಟ್ತಾರ. ಆಕಿ ಈಗ ಒಬ್ಬಾಕೆ ರೀ ಚಲೋ ಇದ್ದಾಕಿ ನಮ್ ಓನ್ಯಾಗ್ರಿ.
ಹ್ಞೂ ರೀ,
ನಮ್ಮ ಎಲ್ಲಾ ನಮ್ಮನ್ ಕರದ್ ನಮ್ ಕಡೆ ರೊಕ್ಕ ಇಲ್ಲ ಅಂದ್ರ ನಾವ್ ಆರಾಮಿಲ್ಲ ಮಕ್ಕೊಂದ್ರು ಇರ್ಲಿವ 8 ದಿನ ಲೇಟ್ ಮಾಡಿ ಕೊಡು ಅಂದ್ರ.
ಏ ಇವ್ರು ನಿಮ್ ಬಗ್ಗೆ.
ಏ ಏನ್ರಿ ಸರ್ ಹೇಳ, ನೀನು ಹೇಳ.
ಸರ? ತಿಳಿತು ಬಿಡ್ರಿ. ನೀವ್ ಹಿಂಗೆ ಹಿಂಗ್ ಹಿಂಗ್ ಮಾಡ್ರದಾಗ ನನಗ್ ಗೊತ್ತಾಯ್ತ್ರಿ. ಇವ್ರು ನನ್ನ ಬಗ್ಗೆ ಹೇಳಿರ್ಬೇಕ್ರಿ, ನನಗ್ ಗೊತ್ತಾತ. ಇವ್ರು ನೋಡ್ರಿ ಸರ, ನನಗ ನೀವು ಮೊದಲೇ ಏನ್ ಹೇಳ್ತಿದ್ರಿ ನೋಡ್ರಿ, ಮಾದೇವ ಮಾರ ನೀವು ಮಂದಿಗೆ ಜಮಾ ಮಾಡ್ರಿ ಲೋನ್ ಹಾಕ್ತೇವೆ ಅಂತ ಹೇಳ್ತಿದ್ರಿ, ಹೌದ್ರಿ?
ಹಾ ಹೌದ್ರಿ.
ನಾವ್ ಎಲ್ಲರಿಗೂ ಜಮಾ ಮಾಡ್ತೀವಿ, ಎಲ್ಲರಿಗೂ ಜಮಾ ಮಾಡದ ಮಾಡಕ್ರಿ. ಒಬ್ಬೇ ಕೆರೆ ಇದ್ರಾಗ 1 ರೂಪಾಯಿ ಕಟ್ಟಲ್ರಿ.
ಯಾರ್ರಿ ಅವ್ರು?
ಆಕಿನ ಹೆಸರು ಏನ್ರಪ್ಪ ಹುಸ್ನಾವ. ಇನ್ನೋ ಬೇಕಾರೆ ಹೇಳ, ಆಕಿ ಊರ್ ಬಿಟ್ಟೆ ಹೋಗ್ಯಾಳ. 5 ಮಂದಿ ಗ್ರೂಪ್ ಮಾಡಿದಿರಿ ನೀವು?
ಹಾ ರೀ.
ಮಾಡಿದಿರಿ?
ಹಾ
ಒಬ್ಬರದಂತೂ ನೋಡ್ರಿ ಆ ರೂಪ ಅನ್ನಕಿದು ಇವ್ರ ಮಾದೇವಕ್ಕಾರ ಕಟ್ತಾರ್ರಿ. ಯಾಕಂದ್ರ ಇವ್ರ ಕಟ್ತಾರ್ರಿ, ಇವ್ರ ಕಟ್ತಾರ.
ಇವ್ರ ಕೈ ಕೊಟ್ಟು ಹೋಗ್ತಾರೆ.
ಹಾ ಹಾ ಇವ್ರ ಕೈಯಾಗ
ಮತ್ತೆ ಇಲ್ಲಿ ಮೀಟಿಂಗ್ ಕುಂದ್ರಬೇಕ್ರಿ ಬಂದಾಗ.
ಎಲ್ಲಿ ಕೊಡ್ತಾರ್ರಿ ಸರ್ ಯಾರು? ಆಕಿ ಊರ್ ಬಿಟ್ಟೆ ಹೋಗ್ಯಾಡ್ರಿ. ನಾವ್ ಒಬ್ಬಾಕಿ ಕಟ್ತೀನಿ 100 100 ರೂಪಾಯಿ ಹಾಕಿರ್ಬೇಕಂದ್ರ ಇಬ್ರು ಗಿಚ್ಚಗಳು ಹಾಕಂಗಿಲ್ಲ. ಇಲ್ಲಿ ಬಂದು ನಿಮ್ ಮುಂದ ಕೂತಾರ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗ ನಿಮ್ ಮುಂದ್ ಹೇಳಾಕ.
ನಮಗೆ ಕಟ್ಟಕ್ ರೊಕ್ಕ ನಿಮ್ಗೆ 100 ರೂಪಾಯಿ ಕೊಡ್ಬೇಕೇನ?
ನೋಡ್ರಿ, ಈಕಿ ಗಂಡ ಪುನಾದಾಗ ಇರ್ತಾನ್ರಿ, ದುಡ್ಯಾಕ್ ಹೋಗ್ಯಾನ್ರಿ.
ನೋಡ್ರಿ
ನನ್ನ ಗಂಡ 24 ತಾಸ ಟರ್ನಾಗ ಇರ್ತಾನ್ರಿ. ನಮ್ಗ್ ಎಟ್ ಇರ್ತಾವ ನಮ್ ಸಂಘ ತುಂಬಾಕೆ ನಾವು ಯಪ್ಪ ಏನ ಅಂತ ಕೈಕಾಲ್ ಮುಗಿದ ತರ್ತೀವ್ ರೊಕ್ಕ.
ಮತ್ ಒಳಗ್ ಹೇಳಿರಲ್ಲ, ಯಾರ ಏನ್ರ ಆದ್ರೂ ನಾವು ಎಲ್ಲಾರು ಜೋಡಿಸಿ ತುಂಬ್ತೇವತ್ತಂದು.
ಮತ್ ನೀವ್ ಕೊಡುವಾಗ ಹೇಳಿರೇನು? ನಿಮ್ ಗಂಡಗಳು ಕುಡಿದ್ರ ನಾವ್ ರೊಕ್ಕ ಕೊಡಲ್ಲ ಮಾಡಲ್ಲ ಎಲ್ಲಾ ಸಹಿ ಮಾಡಿಸ್ಕೊಂಡಿರ್ತೀರಿ, ಕೊಡ್ತೀರಿ.
ನೀವು ಕುಡಿದ್ರ ಮಾಡಿದ್ರ ಅದು ನಿಮ್ ಪ್ರಾಬ್ಲಮ್ ರೀ, ನಾವೇನ್ ಮಾಡಮ್ಮ? ನಮ್ ರೊಕ್ಕ ನಮ್ಗ್ ಕೊಡ್ರಿ.
ಸರ, ಈಗ ನೋಡ್ರಿ, ಇವ್ರದ್ದು ರೊಕ್ಕ ನಿಮಗ್ ಬಂದಾವ ಇಲ್ರಿ?
ಇನ್ನ ಯಾರ್ದು ರೊಕ್ಕನೇ ಬಂದಿಲ್ರಿ.
ನನ್ ಫೋನ್ ಪೇ ಆಗೈತ್ರಿ ಸರ್, ಯಾಕ ಕೇಳ್ರಿ.
ಫೋನ್ ಪೇ ಆಗ್ಯದ, ಚೆಕ್ ಮಾಡ್ರಿ ಸರ್ ಮೊದಲ.
ಸರ್, ನಂದು ಫೋನ್ ಪೇ ಆಗೈತ್ರಿ.
ಚೆಕ್ ಮಾಡ್ರಿ ಸರ್.
ಏ ಇಲ್ರಿ, ಯಾರಿಗ್ ಕೇಳಿ ಮಾಡ್ರಿ, ಯಾರ ನಂಬರ್ ಮಾಡ್ರಿ?
ನಿಮ್ಗೆ ರೀ ನಮಗ್ ಸ್ಕ್ಯಾನರ್ ಕೊಟ್ರಿ ಅಲ್ರಿ, ಅದಕ್ಕ ಹಾಕಿವ್ರಿ. ಬೇಕಾದ್ರೆ ನೀವು ಕಂಪನಿ ಫೋನ್ ಹಚ್ಚಿ ಕೇಳ್ರಿ ನಿಮ್ ಬ್ಯಾಂಕ್.
ಸರ್, ಬ್ಯಾಂಕ್ ತಗೊಂಡ್ ಏನ್ ಮಾಡ್ತಾರೆ? ನೀವು ಫೋನ್ ಚೆಕ್ ಮಾಡ್ರಿ ಸರ್, ಚೆಕ್ ಮಾಡ್ರಿ
ಚೆಕ್ ಮಾಡ್ತೀನಿ.
ಏ ಇರ್ಲಿ ಸರ, ಬಂದಿರ್ತೈತಿ ಬಿಡ್ರಿ ಸರ, ಬಂದಿರ್ತೈತಿ.
ಸರ್.
ನಾ ಯಾವಾಗ್ರ ಸುಳ್ಳು ಮಾತಾಡ್ತೀನಿ?
ಸರ್ ಸರ್ ಚೆಕ್ ಮಾಡ್ರಿ ಸರ್, ನಿಮಗ್ ಗೊತ್ತಿಲ್ರಿ.
ಈ ಮಾದೇವಕ್ಕ ಏನಕ್ಕ ಅದು ಅದು ಮನ್ಯಾರ ಬಂದಿರ್ತೈತಿ ಬಿಡ ಅಕ್ಕ, ಏನ್ ಮಾಡ್ತೀನಿ ಬಂದಿರ್ತೈತಿ.
ಹಂಗ ಮನ್ಯಾಗ ತಗೊಂಡ್ ಏನ್ ಮಾಡ್ತಿ? ಮಾಡ್ತಾರೆ, ಚೆಕ್ ಮಾಡ್ಲಿ, ಪಾಪ ಅವ್ರಿಗೆ ಕನ್ಫ್ಯೂಸ್ ಆಗ್ಬಾರ್ದಲ್ಲ
ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಐತಿ ಸರ, ಬಂದಿರ್ತೈತಿ ತಗೋರಿ, ಆಮೇಲೆ ಚೆಕ್ ಮಾಡೋದ್ರಿ.
ಸರ್ವರ್ ಒಂದ್ ಬರ್ಲಾಗೈತಿ ಅಂತ ಟೈಮ್ದಾಗ.
ಹಾ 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 ಬರ್ತೈತಿ ತಗೋರಿ ಸರ.
ಸರ.
ಬಂದಾವ್ರಿ
ನೀವು ನಾಳೆಗೆ ಅಲ್ಲಿ ಬ್ಯಾಂಕಿಗೆ ಹೋಗಿ ಸುಮ್ಮನ ಅಲ್ಲಿ ಪಾಪ ನಿಮ್ ಡ್ಯೂಟಿ ಕಳ್ಕೊಂಡಿರಿ. ಇವ್ರ ಏನಂತ ನನಗ್ ಗೊತ್ತ್ರಿ, ರೊಕ್ಕ ಬಂದಿಲ್ರಿ, ಅಲ್ಲಿ ಮೊದಲು ಚೆಕ್ ಮಾಡ್ರಿ, ನಾ ಹೇಳ್ತೀನ್ರಿ.
ಈಗ ನಾ ಚೆಕ್ ಮಾಡೇ ಮಾಡ್ತೇನ್ರಿ.
ಹಾ,
ಏನ್ ಸರ್ವರ್ ಬರ್ಲಾಗೈತಿ ಕೂತೀನಿ.
ಇದು ಮಾದೇವ ಸಾಲ್ ಬಂದೈತಿ ಅಂತ ಹೇಳ ಹೊಸ
ಇದು ಹಳಿದ ಕೊಟ್ಟು ಹೋಗ್ಕೊಳ್ಳಲ್ರಿ, ನಾವ್ ಹೊಸಾದ. ಸರ್, ಯಾರ್ಯಾರ ಲೆಕ್ಕ ಹೋದ ಲೆಕ್ಕ ಮಾಡ್ರಿ ನೀವು. ಇದು ಇವ್ರದ್ದು ಎಲ್ಲ ಕೇಳ್ಬಿಟ್ಟಿನಿ, ಸಾಕಾಗ್ಯದ ನಮಗ.
ಸಾಲ ಒಂದ್ 20,000 ಕೊಡೈತಿ
ಊರಾಗ ಕುಡ್ಸಲಕ್ಕೆ ನಂದೇನ್ ಮನಿದೈತಿ, ಅಲ್ಲಿ ಮುಟ್ಟಿರ್ಬೇಕಲ್ಲ, ಅವ್ರ ಲೆಕ್ಕಾರ ಮಾಡ್ಲಿ.
ಅಂದ್ರ ಹಳಿ ಸಾಲ ಇದ್ದು ಹೊಸ ಸಾಲ.
ನಿಮ್ದು 20,000 ಉಳ್ದೈತ್ರಿ, ಇವ್ರದ್ದು 30,000 ಉಳ್ದೈತ್ರಿ, ನಿಮ್ದು 5,000 ರೂಪಾಯಿ ಉಳ್ದೈತ್ರಿ.
ಅಯ್ಯವ್ವ
ಮತ್ತ ನಾ ದಿನ ಪ್ರತಿ ತಿಂಗಳು ಒಂದ್ ದಿನ ಬಿಟ್ಟು ಹಾಕಿಲ್ಲ, ಕಟ್ಕೋತ ಬಂದಿರಿ ಯವ್ವ ಅಂದ್ರ.
ಹೆಂಗ್ರಿ ಸರ? 20,000 ಎಲ್ಲಿ, 5,000 ಎಲ್ಲಿ, 15,000 ರೂಪಾಯಿ.
ಹಾ,
ಮತ್ ನೀವ್ ತುಂಬಿಲ್ರಿ, ಹಂಗೆ ಕಟ್ಟಬೇಕಿದಾವ್ರಿ.
ಅಯ್ಯ ತುಂಬ್ಯಾರಿ ಸರ, ಫೋನ್ ಪೇ ಮಾಡ್ಯಾರ ನೋಡ್ರಿ, ಚೆಕ್ ಮಾಡಿ.
ಅಲ್ರಿ ಸರ್. ನಾನ್ 3,000 ಹಂಗ ಉಳಿತಾದ್ರಿ?
ಹಾ
30,000 ರೀ, 3,000 ಅಲ್ರಿ, 30,000.
ಏ ದಪ್ಪ ಆಕೆ ಮೊದ್ಲ ಆರಾಮಿಲ್ಲದ ಮನುಷ್ಯ ಅದಾಳ್ರಿ, ನೀವೇನು
ಅಟ್ ಉಳ್ದೈತ್ರಿ, ನಾನು ಇದು ಮಾಡತ್ತೀನಿ ಏನ್ರಿ ನೋಡ್ರಿ ಬೇಕಾದ್ರೆ ಫೈಲ್ದಾಗ.
ಅಂದ್ರ ನೀವ ಇಬ್ರು ಏನ ಮಾಡಿರಿದು? ಈಕಿದ್ 5,000 ಉಳ್ದೈತಿ.
ಇವ್ರದ್ ಏನ್ ಕೇಳ್ತೀರಿ ಸರ? ಇವ್ರ ದಿನ ಒಂದ್ ಸೀರೆ ಉಡ್ತಾರ, ದಿನ ಒಂದ್ ಡ್ರೆಸ್ ಉಡ್ತಾರ, ಇವ್ರದ್ದೇನ್ ಕೇಳ್ತಾರ? ಇವ್ರು ಕಟ್ಲಿಕ್ ಹೊಯ್ಕೋತಾರ, ಮನ ದಿನ ತಂದ್ ಮಾಡ್ತಾರ.
ಸಂಗೀತ ಸರ್ ಮುಂದೆ ಯಾಕದು ಎಲ್ಲಾ ಹೇಳುದು?
ಯಾಕ ಸರಿ ಸರಿ ಸರಿ, ನಮ್ಗೂ ಜಾಗ ಬಿಡ ಕುಂದ್ರಾಕ.
ಏ ನೀ ಯಾಕ ಯಪ್ಪ ಹೆಣ್ಮಕ್ಳದಾಗ ನೀನ್ ಹೆಣ್ತಲ್ಲ
ನಾನ್ ಹೆಂಡತಿ ಕಟ್ಟಾಕ್ ಬಂದಿನ ರೊಕ್ಕ.
ಏನ್ ಕಟ್ಟಾಕ್ ಬಂದಿ ನಿನ್ ಹೆಂಡತಿದ? ಏನ ಯಪ್ಪ ನೀ ನಿನ್ ಹೆಂಡತಿ ಕಳಸು ಸಂಗೀತ ಸಾಲ ಏನ್?
ಒಂದಿನ ನಿನ್ ಹೆಂಡತಿ ಬಂದ್ ಕುಂದ್ರತ್ತ ಅಪ್ಪ ಇಲ್ಲಿ ಮೀಟಿಂಗ್ದಾಗ.
ಹಾ ಯಾವಾಗ ತಗೊಂಡ ತಗೊಂಡಾಳು?
ಏ ಸರ, ಗಪ್ರಿ, ಗಂಡ ಮಕ್ಕಳ ರೊಕ್ಕ ಕಟ್ಬೋದೇನ್ರ ರೂಲ್ಸ್ ಐತೇನ್ರಿ?
ನಿಮ್ ಹೆಂಡತಿನಲ್ಲಿ ಕರ್ಕೊಂಬರ್ರಿ ನಾನು ಮುಂದ.
ಏ ನನ್ನ ಹೆಂಡತಿ ಯಾಕೆ ಕೇಳ್ತಿ ನೀನು? ನನ್ನ ಹೆಂಡತಿ ಕೇಳ್ತಿ ಯಾಕೆ ನೀನು?
ಏನದು ಸರ್ ಮಾತಾಡ ಹಂಗ್ಯಾಕ ಒಂಟ್ ಅಕ್ಷರದಾಗ ರೊಕ್ಕ ತಂದಿದಾರ ಕೊಟ್ಟಿಗೆ ನಡಿಯ ಕಡೆ ಕೆಸಬಾಯಿ.
ಏ ಯಾಕ ಮತ್ ಏನಂತಾನ ಸರ್? ನಿನ್ ಹೆಂಡತಿ ಅಂತ ನನ್ನ ಹೆಂಡತಿ ತಗೊಂಡ್ ನೀ ಏನ್ ಮಾಡ್ತೀವೋ?
ಏ ನಿಮ್ ಹೆಂಡತಿ ನಾ ಏನ್
ಹಾ, ಮತ್ತೆ
ನಿನಗೆ ರೊಕ್ಕ ಬೇಕಾ ನನ್ನ ಹೆಂಡತಿ ಬೇಕಾ?
ಮಾಡ್ರಿ?
ಅವ್ರ ಯಾವಾಗ ಅಂದಾರ ಯಪ್ಪ ಏನ ಏನ್?
ಮೀಟಿಂಗ್ ಕುಂದ್ರಬೇಕಲ್ರಿ ಅವ್ರ ಹೆಣ್ಮಕ್ಳು.
ಹ್ಮ್
ನೀವು ಮೀಟಿಂಗ್ ಬಡ ಮುಂದೆ ಇಟ್ಕೋರಿ ನೀವು. ಇಲ್ಲಿ ಅದಲ್ಲ ಮೀಟಿಂಗ್ ಕುಂತಾರ ಇವ್ರಿಗೆ ಹೇಳ್ರಿ.
ಓ ಸರ, ಸರ ಆ ಕುಡಿತಾನೆ ಜರ ಹಂಗ ಮಾತಾಡ್ತಾರೆ.
ಹ್ಮ್ ನಮ್ಮ ಕೆಲಸ ಇಲ್ಲ ಕುಂತೀವಿ ನಾವು.
ಏ ತಮ್ಮ ರೊಕ್ಕ ಕೊಟ್ಟ
ಹಾ ಕುಡಿತೀವಿ, ಇವ್ರು ಕೊಡ್ತಾರ ಕುಡಿಯಾಕ ರೊಕ್ಕ.
ಏ ದಿನ ನಿಂದ್ರಾಕ್ ಬರ್ಲಾಕ್ ಕುಡಿತಾನೆ ಇವ ಗಟರ್ನಾಗೆಲ್ಲ
ಹ್ಮ್ ನೀವೇನ್ ಸಂಘದ ಸಾಲ ಕಳೆದ ತೆಗದ್ಕ ನಂಗೆ ಕುಡಿಯಾಕ ರೊಕ್ಕ ಕೊಟ್ರೇನ?
ಏನ್ ಮಾತಾಡ್ತಾನ ಅನ್ನೋದು ಅರಿವು ಇಲ್ಲ.
ನಿನ್ ಹೆಂತ್ ಕೊಟ್ಟಾಳಲ್ಲ, ನಾವು ಸಹಿ ಮಾಡಿದಾಗ ಕೊಟ್ಟಾಳಲ್ಲ ನೋಡಪ್ಪ.
ಹ್ಮ್ ಮತ್ತೆ ಅದನ್ನ ಹೇಳ್ತೀರಿ?
ಇದು
ಏ ಅಪ್ಪ ಜಗಳಕ್ ಬಂದ್ ಏನ್ ರೊಕ್ಕ ಕೊಟ್ಟು ಹೋಗ ತಂದೆ, ನೀ ಏನ್ ಕುಡ್ದು ಹೋದ್ರಲಕತ್ತಿದಿ?
ಮುಂದಿನ ಸಲ ಅವ್ನ ಹೆಂಡತಿ ಸಂಗಿ ಬರ್ಲಿಲ್ಲ, ನಾವು ಇಬ್ರು ಬರುದಿಲ್ಲ, ನೀವು ಒಬ್ಬೇಕ ಕುಂದ್ರಬೇಕು.
ಏ ನಾ ಈ ಸಂಘ ನಂದು ಸರ, ನಾ ಕ್ಲೋಸ್ ಮಾಡಿ ಹೊರಗೆ ಹೋಗ್ತೇನ್ರಿ. ಏನಕ್ ಮಾಡ
ಯಾಕೆ ಕ್ಲೋಸ್ ಮಾಡಿ ಅಂದ್ರೆ ನಾವು ಸಾಲಾನ ಕಟ್ಟೋದಿಲ್ಲ.
ನೋಡ್ಗ ಎಲ್ಲದಕ್ಕ ಹಿಂಗಂದ್ರ ಹ್ಯಾಂಗ್ರಿ ಸರ್ ಇದು ಏನು?
ನಾನು ಕಟ್ಟಲ್ಲ ಹಂಗಾರ.
ಏ ಯಪ್ಪ ನೀ ಕೊಡು.
ಓ ಕಟ್ರಿ, ಹಿಂಗ್ಯಾಕ್ ಮಾಡತ್ತೀರ? ಮುಂದ್ ಹೋಗ್ಬೇಕು.
ಸರ ನೀ ನೋಡಿದ್ರ ನಾನು ಹಿಂದೆ ಕೇಳ್ತಿ, ಹಾ ಇವ್ರು ನೋಡಿದ್ರ ಕುಡಿತಾನಂತ. ಕುಡಿಯಾಕೆ ನಾವು ಇವ್ರ ಗಂಡದಿರ ಹಾಲು ಕುಡಿತಾರ?
ಆಯ್ ಹಿಂಗ ಮಾಡ್ಕ ಸಂಗಿನ ಸರ್ ಅಬ್ರು ತೆಗದಿ ಹೆಂಡತಿ ಕೇಳಿಲ್ಲ ಮಾ ಇಲ್ಲಿ ಗುರುಪಿನ ಹೆಣ್ಮಕ್ಳ ಅದ ನಿಮ್ ಹೆಣ್ತಿ ಅಲ್ಲಿ ಹೋಗ್ಯಾಡ್ರಿ ಅಂತ ಕೇಳಿದ್ರ ಯಾನ ನಾನೇನ ಕೋಡಿ ಮಾತಾಡ್ತೀನಿ ಹಿಂಗ್ಯಾರಿ ಕುಡ್ದಕ್ಕೆ.
ಏನ್ ಉಲ್ಟಾ ಅದಾರಿ ಇವ್ರು.
ಕೇಳೋದ್ ಪದ್ಧತಿ ಇರ್ತೈತಿ. ಆ ಅಕ್ಕಾರ ಎಲ್ಲದ ಕಳಿಸ್ರಿ ತುಂಬಾಕಂತ ಕೇಳ್ಬೇಕು. ನೀನ್ ಏನ್ ಎಲ್ಲಿ ಅದಾವ ಅಂದ್ರ
ಅಯ್ಯ ನಿಮ್ ಹೆಂಡತಿ ಅಲ್ಲಿ ಹೋಗ್ಯಾರ ಕಾಕ.
ಅದ್ ನೀನ್ ಹೇಳ್ತೇನೆ, ನಾನು ಹೇಳ್ತೇನೆ ಅನ್ಬೇಕೇನ್?
ಸತ್ತಾಳ.
ನೀ ಏನ ಮೈ ಮ್ಯಾಗ ಹರ್ಯಾರ್ ಹರ್ಯಾರ್ ಬರ್ತೀಯಲ್ಲ, ನನ್ ಗಂಡ ನೋಡ್ರಿ ನನ್ ಮೆಟ್ ಮೆಟ್ಲ ಹೊಡಿತಾನ ಹಿಂದ್ ಸರಿ.
ಏ ಅವ್ವ
ಏ ಅಕ್ಕ ಅಂತವಲ್ ತಗೋ. ನಾನು
ನೀ ಅಂತವಲ್ಲ ಬಾ, ನೋಡಾರ್ ಕಣ್ಣು ಸುಮಾರು ಅದಾವ ಇಲ್ಲಿ, ನಿನಗೇನ್ ಗೊತ್ತು?
ನನ್ನ ಹೆಂಡತಿ ಕೇಳ್ತೀನಿ, ನಾನೇನ್ ಸತ್ತಾಳ ನೋಡು. ಇನ್ನೊಂದ್ ಮಾಡ್ತೀಯನ?
ಅಯ್ಯವ್ವ ಹೊರಮಕತ್ತೀವ
ನಂದೇ ಮದುವೆ ಆಗಿಲ್ಲ, ತಡ್ಡಾಡತ್ತೀನಿ, ನಿಂದೆಲ್ಲ ಮಾಡ್ಲಿ ಒಪ್ಪ ಹೋಗ್ ಕಡೆ.
ತಗೋ, ನಾ ಕಟ್ಟಂಗಿಲ್ಲ ನೋಡು, ರೊಕ್ಕನ ಕಟ್ಟಲ್ಲ, ನಾನು ಕ್ಲೋಸ್ ಮಾಡಿಬಿಡು.
ಜಲ್ದಿ.
ಏಪ್ಪ ನೀ ಕಾಲ್ ಬೀಳ್ತಾನ ಕೊಟ್ಟು ಹೋಗೋ ಮರೇ, ರೊಕ್ಕ ಕೊಟ್ಟು ಹೋಗತ್ತ.
ಹಾ ಕ್ಲೋಸ್ ಮಾಡ್ರಿ. ನಿಮ್ದು 25,000 ರೂಪಾಯಿ ಕ್ಲೋಸ್ ಮಾಡ್ರಿ.
ಕುಲದ ಹೇಳ್ರಿ.
ನಾನು ಹೆಂಡತಿ ಹೆಸರು ತಗಡ ಹಾಕ್ಬಿಡ್ರ ಅದ್ರೊಳಗ.
ಅದೇ 25,000 ರೂಪಾಯಿ ಕೊಡ್ರಿ, ಕ್ಲೋಸ್ ಮಾಡ್ರಿ.
ಮತ್ತೆ ನೀ ಹೆಂಡತಿ ಸತ್ತ ಅಂತ ಹೇಳಿ ಅದ್ರಾಗ ಹೆಸರು ಇರ್ತದ ಹೋದ ಹೋಯ್ಕೋತ.
ಈಗ ಬಂದಿರ್ತಾರ ನೋಡ್ರಿ, ಈಗ ಸತ್ರ ಅಂದ್ರ ಅದು ಕ್ಲೋಸ್ ಆಗಲ್ಲ.
ನಮ್ ಕಡೆ ಇಲ್ರಿ, ನಮ್ ಫೈನಾನ್ಸ್ ನಾಗ ಇಲ್ರಿ.
ಮರು ತಂದ್ ಕೊಡು ಅವ್ರಿಗೆ.
ಮರು ಅಂತಾರೆ.
ಅದು ಸರ್ಟಿಫಿಕೇಟ್ ತೊಗೊಂಬ ಸತ್ತದ ಹೆಂಡತಿದ್ ಹೋಗು
ತಗೊಂಬರ್ತೀನಿ ನಾನು.
ಹಾ, ನೀ ಇದ್ದಾಕಿ ನನಗ್ ಬಾಡಿ ಕುಡಿಸ್ ತರ್ತಿ, ರೊಕ್ಕ ಕೊಟ್ಟು ಹೋಗಿಪ್ಪ, ನಿನ್ ಕೈ ಮುಗಿತೀನಿ ನಾ ಕೊಟ್ಟು ಹೋಗತ್ತ.
ಹೋಗ್ ತೊಗೊಂಬೋಗು. ಕೊಟ್ಟಾಗ ಕಡೆ ಏನ್ ಹೆಣ್ಮಕ್ಳ ಬಾ ಬೆಳೀತದ ನೇನ ನೀ?
ಏ ಮೈ ಮ್ಯಾಗ ಹರ್ಯಾಗ ಹರ್ಯಾಗ ಮೈ ಮ್ಯಾಗ ಬರ್ತಾನ.
ಹಾ ಹೊಂಟಾನ ಏನ
ನಮ್ಗೆ ಹೆಣ್ಮಕ್ಳ ಜೋಡಿ ಸರ್, ನಮ್ಗೆ ಹೆಣ್ಮಕ್ಳ ಜೋಡಿ ಮಾತಾಡೋದಾಗಲ್ರಿ.
ಅದಕ್ಕೆ ಹೊಯ್ಕೊಂಡ್ ಹೇಳ್ತಾನ.
ನಾ ನಿಮ್ ಜೋಡಿ ಮಾತಾಡ್ತೀನಿ. ನಾ ಫಸ್ಟಿಗೆ ಸರ್ ಸರ್ ಅಂತ ಚಂದ ಮಾತಾಡಿದ.
ರೊಕ್ಕ ಕೊಟ್ಟು ಹೋಗ್ರಿ.
ಅವ ಸೀದಾ ನೀನ್ ಹೆಂಡತಿ ಎಲ್ಲ ಅಂತ ಒಂಟ ಹೆಸರದ ಮಾತಾಡಿದವ.
ಅಯ್ಯಪ್ಪ
ಹಾ ಅದು ಒಂದೇ ಹಿಡ್ದ ನೋಡು.
ನಿಮ್ ಹೇಳ್ತೀನಿ ಯಾರು ಕೇಳ್ಯಾರ್ರಿ?
ಹಾ
ಯಪ್ಪ ನನ್ ಗಂಡ ಬರ್ಲಾತಾನಲ್ಲಿ ನೋಡಲ್ಲಿ ಒಂದಿಟ್ಟ ಬಡ ಬಡ ರೊಕ್ಕ ಕೊಡು.
ಅಕ್ಕಾರ ಎಲ್ಲ ಅದಾರ್ರಿ? ನಿಮ್ಮ ಅಕ್ಕಾರು, ನಿಮ್ಮ ಅಕ್ಕಾರು, ನಿಮ್ ಅಕ್ಕಾರ ಎಲ್ಲ ಅದಾರ?
ಹಾ ನೋಡಿ, ಈಗ ಹೆಂಗ್ ಲೈನಿಗೆ ಬಂದ ಅಕ್ಕವ್ರ ಎಲ್ಲದ್ರ
ನಿಮ್ಮ ಅಕ್ಕಾರಂದ.
ಏನ್ ಮಾತಾಡ್ತೀರಿ? ತಲೆಗೆ ಸುದ್ದಿ ಐತಿ ನಿಮ್ದು?
ಮತ್ ಏನ್ರಿ ನಿಮ್ ಹೆಂಡತಿ ಅಂದ್ರು ಸಿಟಿಗೆ ಬರ್ತೀರಿ, ನಿಮ್ ಅಕ್ಕಾರ ಅಂದ್ರು ಸಿಟಿಗೆ ಬರ್ತೀರಿ, ಮತ್ ಏನ್ರಿ ಅನ್ಬೇಕು? ಅವ್ವಾರ ಅನ್ಬೇಕು ಏನ್ರಿ ಮತ್ತ?
ಏ ಸರ್ ನೀವರೇ ನಮ್ಮ ಅಕ್ಕಾರ ಎಲ್ಲ ಕೇಳ್ಬಿಡ್ರಿ.
ಹಾ ನಮ್ಮ ಅಕ್ಕಾರ ಎಲ್ಲಿ ಹೋಗ್ಯಾರ್ರಿ?
ಹೋರಿ
ಹಾ ಹೆಂಗ ನಿಮ್ಮ ಅವ್ರ ಮನೆಗೆ ಹೇಳ.
ಸಾತಾಳ ಯವ್ವ ಇನ್ನ ಈಗ ಸಾತಾಳ ಅಂತ.
ನೀವ್ ಈ ತರ ಮಾಡಿದ್ರ ಇನ್ನೊಮ್ಮೆ ನಿಮ್ಗೆ ಲೋನ್ ಕೊಡಲ್ಲ ನೋಡ್ರಿ ಯಾರಿಗೆ.
ಯಪ್ಪ ನೀ ಕೊಡದತ್ರ ಬೇಡ ಆತ ನಮಗ, ಇದನ್ನ ಮುಟ್ಟಿಸ್ ಕೈ ಬಿಟ್ಟು.
ಏ ಅಪ್ಪ ನಿಮ್ಮ ಮಗನ್ ರೊಕ್ಕ ಕೊಟ್ಟೆ ಅದು ಅಪ್ಪನತ್ಮ.
ಯಾರಿಗೆ ಕೊಡ್ಬೇಡ, ನನಗೊಬ್ಬ.
ಅಯ್ಯಪ್ಪ ಮ್ಯಾಗ ಎದಕ್ ಬರ್ತೀನಿ ನೀನು, ಹಿಂದ್ ತರ ಕುಂದ್ರು.
ಏ ಯವ್ವ, ನಮ್ಮ ಅವ್ವ ಇದ್ದಂಗದಿ, ನೀ ಏನ? ಏ ನಮ್ಮ ಅವ್ವ
ಹಾ
ಏ ಯಪ್ಪ
ಅಲ್ಲ, ನಮ್ಮ ಆಯಿ ಇದ್ದಂಗದಿ, ಸುಮ್ ಕುಂದ್ರ.
ನೋಡ್ಬಾ ಏನ್ ಮಾತಾಡಕತ್ತ ಕುಡ್ದು ಬಂದಿವ.
ಏನ್ರಿ
ನಮ್ಮ ಆಯಿ ಇದ್ದಂಗ್ರಿ ಇವ್ರು.
ಇಲ್ಲಿ ಯಾರಿಗ್ ಲೋನ್ ಕೊಡ್ಬೇಡ ಅಂದ್ರಿ?
ಇವ್ರು ಯಾರಿಗೆ ಕೊಡ್ಬೇಡ, ನನ್ಗೆ ಒಬ್ಬನೇ ಕೊಡ್ರಿ ನೀವು.
ನಿಮ್ ಹೆಂಡತಿ ಕರ್ಕೊಂಬರ್ ಕೊಡ್ತೇವಿ.
ಏ ಮತ್ತೆ ನನ್ನ ಹೆಂಡತಿ ಕೇಳ್ತಾನಲ್ಲ ಇವ.
ನೀವು ಜೋಡ್ ಬೇಕ್ರಿ.
ಮತ್ತ ಹೆಣ್ಮಕ್ಳು
ಜೋಡ್ ಅದಾಳ.
ಹೆಣ್ಮಕ್ಳ ಹೆಸರ ಮೇಲೆ ಲೋನ್ ಕೊಡ್ತೇವ್ರ ನಾವು.
ನೀ ಹಂಗೆ ಜೋಡ್ ಇದ್ದಾಕಿನ ಕರ್ಕೊಂಡು ಬಾ ಇಲ್ಲಿ.
ಇನ್ನೊಂದ್ ಮಾಡ್ಕೊಲೇನ?
ಅಯ್ಯವ್ವ
ಮತ್ತೆ ಯಾರು ಸತ್ತ ಅಥವಾ ಹೇಳ್ತಿ ತವ್ರ ಮನೆಗೆ ಅಥವಾ ಹೇಳ್ತಿ ಒಂದರ ನಿಜ ಹೇಳು.
ನಿಮ್ ಹೇಳ್ತಾರ ಏಸ್ ಮಂದಿ ಅದಾರ್ರಿ?
ರೊಕ್ಕ ಇಸ್ಕೊಂಡ್ ಕಳಸತ್ತ.
ಏನ್ ಎರಡು ಅಂಡ್ರದ ಯಾರೋ ಒಬ್ಬ ಸತ್ತಾಳ ಒಬ್ಬ ಜೀವನ
ಏನ್ ಕುಡುದ ಇದ್ಯಾಕ ಆತವ ಯವ್ವ ಇವು.
ಏನ ನಿಮ್ಮ ಕುಡ್ದ ಕರ ಕಸಗುಚ್ಚ ಮಾತಾಡ್ಕೋತ ತರ್ತಾ ರೊಕ್ಕತ.
ಅವ್ರ ರೊಕ್ಕ ಇಸ್ಕೋರಿ, ಜಲ್ದಿ ಹೋಗ್ಬೇಕು ನಾವು.
ನಮ್ ರೊಕ್ಕಲ್ಲಿ ನಾವು ಕುಡಿದು ಮತ್ತೆ ಇವ್ರ ಕೈಲಿ ಬೇಸ್ಕೋಬೇಕು.
ಇವಾ
ನಿನಗಂದಿಲ್ಲ ಯಪ್ಪ, ನನ್ ಗಂಡ ಹುಚ್ಚನ ಹಾಟೆ ಅಂದಿ, ನಿನಗ್ಯಾಕ ಅನ್ಲಿ ನಾ?
ಹಾ ಇದೇನು ಹೋರಿ ನಿಮ್ಮ.
ಅಯ್ಯಪ್ಪ ಏನ್ ಕೊಡು ರೊಕ್ಕ ಸಂಗಿನು.
ಇವ ರೊಕ್ಕ ತೆಗಿತಾನ ಕಿಸ್ತ ಕಟ್ಕೋತಾನ ಕೊಡವಲ್ಲ.
ಹೇಳಿನೆವ್ವ ನಾ ನಿನಗ್ ಹೇಳಿನಿ, ಆಕಿನ ಕೂಡಿಸ್ಕೋಬೇಡ ಮೀನಿನಂತ.
ನೀವು ಕೊಡ್ರಿ,
ಏನ್ ಮಾಡ್ಲಿ ಬಿಡವ.
ನೀವು ಕೊಡ್ರಿ, ನೀವು ಕೊಟ್ರಿ.
ಈಗ ನೋಡ್ರಿ ಸರ್ ಹಿಂಗ್ ತಮಾಷೆ ಮಾಡ್ತ ನೀವು ಸುಮ್ ಕೂತು ನೋಡತ್ರಿ ಸರ.
ನಾವೆಲ್ಲ ಕೊಡ್ತೀವಿ ಆಗ ನಿಂದು ಒಬ್ಬರ ಸಲ.
ಅವೇನ್ ಮಾಡ್ತಾನ?
ಏ ಕೊಡು ಅಮರ, ಎಟ್ ಕಾಡ್ಸ್ಲಾತಿ?
ಏ ಕೊಡಂಗಿಲ್ಲ ಅಂದ್ರ ನಾವೇನ್ ಸಿಂಗ ಹರ್ಕೊಂತಿ?
ಯಾವ
ಹಾ
ಯವ್ವ ಯಾಕೋ ಅತಿ ಮಾಡ್ದ ಅವನು ನಾವು ಹುಚ್ಚಿ.
ಇಸ್ಕೊಂಡ್ ಕಳಸ ಮಾದೇವಕ್ಕ, ನಿನ್ ಕೈ ಯಾರ ಕೊಟ್ಟಿಲ್ಲ ಅಣ್ಣ.
ಈಗ ನೋಡಿ ಸರ್, ನಿನ್ ಕೈ ಕೊಡಲ್ಲ ನಾ. ಯಾಕಂದ್ರ ನಾನು ಹೆಂಡತಿ ಕೇಳೀನಿ. ಈ ಗುರು ಈ ಇದಕ್ಕ ಹೆಡ್ ಇವ್ರೇ, ಇವ್ರ ಕೈ ಕೊಡ್ತೀನಿ.
ಹಾ, ಈಕೆ ಮಾದೇವಕ್ಕ ಇಲ್ತಾ ಇಲ್ಲ ಅಂತ ಕೇಳ್ಬೇಕಾರ.
ಏ ಬ್ಯಾಡ್ರಿ, ಅವ್ರ ಹೆಡ್ ಅದಾರ ಅವ್ರು, ಅವ್ರ ಲೀಡರ್ ಅವ್ರು.
ಎಟ್ರ ಎಣಸಿ ಯಪ್ಪ, ಎಟ್ಟ ಎಣಸು ಅಟ್ಟೆ ಹಾಕಾವ ಅವು.
ಈಗ 500 ಕಡಿಮೆ ಅದಾವ, ತುಂಬ್ರಿ.
ಯವ್ವಾ
ತಗೋ, ಎಟ್ಟವ ಹೆಂಗ್ ಹೆಂಗ್
ನೋಡವ, ಕಿಂಗ್ ಹೈ ಕಿಂಗ್ ಮಾಡಿ ಹೊಕ್ಕ ನೋಡ. ಹೇಳ್ತಾರ ಎಟ್ಟು ಹೊಯ್ಕೊಂತ ಕಶಂದ್ರ ನೋಡ, 500 ರೂಪಾಯಿ ಕಮ್ಮಿ ಕೊಟ್ಟ ಅದ ನೋಡ ಸರ.
ಎಂತ ಸಂಘನ್ಯಾಗ ಸೇರ್ಸ್ಕೊತೀರಿ ಎಂತೆಂತವ್ರಿಗೆ?
ಯವ್ವ ಸರ ನಮಗ
ನಮ್ಗೇನ್ ಗೊತ್ತ್ರಿ, ತಗೋತ ಚಂದ ಬೆಲ್ಲದ ಮಾತಾ ತಗೋತಾರ.
ಏ ನೀವೇ ಸುದ್ದ ಇದೀರಿ ಬಿಡ್ರಿ, ನೀವು ಅವರೇ ಅದಿರಲ್ಲ.
ನಮ್ ಸುತ್ತ ಬರಬೇಡ್ರಿ ಸರ ನೀವು, ನಾವು ಕರೆಕ್ಟ್ ಆಗಿ ನಮ್ ಸರ್ವರ್ ಬಿಜಿ ಐತಲ್ರಿ.
ನಿಮ್ ರೊಕ್ಕ ಬಂದಿಲ್ರಿ ನಾ
ಸರ ಇಲ್ರಿ ಸರ್, ರೊಕ್ಕ ಬಂದಿರಿ ಸರ್.
ಚೆಕ್ಕೆ ಮಾಡ್ತೇನೆ
ನೀವು ನೋಡ್ರಿ, ನೀವು ಏನಂದಳನ್ರಿ ನನಗೆ?
ನೋಡ್ರಿ ಇಲ್ಲಿ ನಿನ್ನೆ ಫೋನ್ ಪೇ ಹಂಗೆ ಐತಿ, 1 ರೂಪಾಯಿ ಬಂದಿಲ್ಲ ಯಾರ್ದು.
ಹಾ ನೋಡ್ರಿ ನೋಡ್ದಿ, ಎಷ್ಟು ಸುಳ್ಳು ಹೇಳ್ತೀರಿ ನೋಡ್ದಿ ಸರ.
ಈಗ ಲೆಕ್ಕ ಗೊತ್ತಾಗತ್ತಪ್ಪ.
ಎಲ್ಲರದು ಕ್ಲಿಯರ್ ಮಾಡ್ಕೊಂಡ್ಬಿಡ್ರಿ, ನಾವು ಹೋತೇನ್ರಿ, ನಮ್ ಕೆಲಸ ಅದ, ನಮಗ್ ಇವ್ರು ಕೂಡ ಒದ್ದಾಡೋದ್ ಆಗಲ್ಲ ನಮಗ.
ನಿಮ್ದು 5,000 ರೂಪಾಯಿ ಆಗೈತ್ರಿ.
ನಮ್ ಇಬ್ರದ್ದು ಇವತ್ತಿನ ಒಂದ್ ದಿವ್ಸದ ಹಾಕ್ಬಿಡು ನೀನೆ.
ಹ್ಞೂ ರೀ,
ಈಗಿಂದ 2,000 ಆದ್ರೆ ನಿಮ್ದು 3,000 ರೂಪಾಯಿ ಉಳಿತೈತಿ.
ಹ್ಞೂ ರೀ, ಹ್ಞೂ.
ನಿಮ್ದು 18,000 ಉಳಿತೈತಿ. ನಿಮ್ದು ರೀ 28,000 ರೂಪಾಯಿ ಉಳಿತೈತ್ರಿ ನಿಮ್ದು. ಒಟ್ಟು ತುಂಬ್ರಿ
ಯವ್ವ ಎದ್ದು
ನಂದ್ 20,000,
28,000 ರೀ.
ಯವ್ವ
28,000.
ಹಾ ರೀ.
ಹಿಂಗ್ಯಾಕ ಮಾಡ್ಲಕತ್ತಿ ನೀ?
ಹಿಂಗ್ಯಾಕ? ಅಯ್ಯೋ
ಅಯ್ಯೋ
ಅಯ್ಯ ಮಾದೇವಕ್ಕ ನೋಡ ಹುಡುಗಿ
ಅಯ್ಯೋ
ಏನಾಯ್ತ್ರಿ ಇವ್ರಿಗೆ?
ಸರ, ವಿಶ್ವಾಸ ಕಟ್ಟಾಗ್ಯದ.
ದವಾಖಾನೆಗೆ ಹೋಗ್ರಿ.
ಇವಾಗ ಏನ್ ದವಾಖಾನಿಗೆ ಹೋಗ್ಬೇಕ್ರಿ ಸರ್ ನಾವು, ನಾಳೆ ನಿಮ್ಯಾಗ ಬರ್ತದ ನೋಡಿ.
ಅಯ್ಯಪ್ಪ, ಏನ ಏನೋ ಮಾಡಿಲ್ರಿ?
ರೊಕ್ಕ ಕಟ್ಕೊಂಡಾರಿ
ಏ ಯಪ್ಪ ಬ್ಯಾಡ್ರಿ, ನಿಮ್ ರೊಕ್ಕ ಬ್ಯಾಡ, ಏನು ಬೇಡ, ಕೈ ಮುಗಿತೇನ, ಬಿಟ್ಬಿಡ್ರ.
ನೋಡ. ಅಕ್ಕನ ಗಂಡಗರ ಫೋನ್ ಹಚ್ಚ ನೋಡ, ಎಲ್ಲೇ ನಾವ.
ಏ ಒಂದ್ ಕಡೆ ನಂಬರ್ ಇಲ್ವಾ? ನನ್ ಕೈ ಕಾಲ್ ನಡಕಾಕತ್ತಾವ. ನಾ ಮನಿಗ್ ಹೋಗ್ತೀನಿ, ನೀನೇ ಜವಾಬ್ದಾರಿ ಅಕ್ಕಿಗೆ ನನಗ.
ಯವ್ವ ಇದು ಒಳ ನನ್ನ ಮ್ಯಾಗ ಹಾಕ್ತಿರಿ ಯವ್ವ ನೀವು.
ಹ್ಮ್
ಎದ್ದು
ಹೋದ ಸರ.
ಯವ್ವ ನೋಡಿ ಎಷ್ಟಪತ್ತಿನ ಮಾರ್ಯಾಕಿನ್ಯಾ ಏನ್ ಬೆರಕಿದ್ದೆ ಅವನೇನ ಪಾಪ ಸರ್. ಹಂಗ ಹೊರ ಕಾಲಾಗ ಚಪ್ಪಲಿ ಹಾಕೊಂಡಿರ, ಕೈಯಾಗ ಹಿಡ್ಕೊಂಡು ಓಡ್ದ.
ಏನ ನೀನ
ರೊಕ್ಕ ಕಟ್ಟೋದ್ ಬರ್ನ ಹಿಂಗ್ಯಾಕ್ ಮಾಡ್ತೇನೆ ಯಾವಾಗನು?
ಆ ಎದಿಗಿದಿ ಹೊಡ್ಕೊಂಡ್ ಏನಾರ ಆಗಿತ್ತಂದ್ರ ಏನ್ ಮಾಡ್ತೀವ ಸರ್?
ಏ ಗಾಂಡ್ ಹೊಡ್ಯಾನ ಹಿಂಗೆ ಬೀಳ್ತಾಳಿಕೆ ಮನ್ಯಾಗ.
ಅಯ್ಯವ್ವ, ನಾವಲ್ಲಿ ನಡಿಯವ್ವ ನಡಿ, ಯಾರ್ದಾರ ಇದನ್ ಮಾಡಿ.
ಆ ನೇನ 30,000 ರೂಪಾಯಿ ಕಟ್ಟೋದ್ ಬರ್ತೈತೆ, ತೊಗೊಂಡ್ ತಿಂದಿಲ್ಲ ಅದು ಸಂಗಿನ ರೊಕ್ಕ. ಹಿಂಗ್ಯಾಕ ಮಾಡೋದ ಪಾಪ, ಅವ್ರಿಗೂ ಕೇಳೋರ್ ಇರ್ತಾರ ಮ್ಯಾಗ. ಏನಾ ಚಂದಾಗಿ ತೊಗೊಂಡಿರ್ತೀರಿ, ರೊಕ್ಕ ಕಟ್ಟೋದ್ ಕಲೀರಿ. ಹಿಂಗ ಮಾಡಕರ ಏಸು ಮಂದಿದು ಚಾನ ನಕ್ಕೆಸ ಬಾಯಿ. ಅಯ್ಯವ್ವ ಮಾತು ಬುದ್ಧಳು.
ಯಪ್ಪ ಕರೇನ ಹೋದಳಕ್ಕಿ ನಡಿ.
ಅಯ್ಯವ್ವ
ಅಯ್ಯವ್ವ, ಚಪ್ಪಲ್ ಏನ್ ಮಾಡ್ತಿ ಬಾರ ನೀನು.
ನಾ ಈ ಕಡೆ ಹೋಗ್ತೀನವ್ವ.
ಹೋದ್ರವ ಎಲ್ಲಾರು.